ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸರು ಹಿಂದೂ ಕಾರ್ಯಕರ್ತರಿಗೆ ಕಿರುಕುಳ ನೀಡಿದ ಪ್ರಕರಣದಲ್ಲಿ ಇಂದು ರಾಜ್ಯ ಪೊಲೀಸ್ ದೂರು ಪ್ರಾಧಿಕಾರದಲ್ಲಿ ವಿಚಾರಣೆ ನಡೆದಿದೆ. ರಾಜ್ಯ ಪೊಲೀಸ್ ಪ್ರಾಧಿಕಾರದ ಅಧ್ಯಕ್ಷರಾದ ನ್ಯಾಯಮೂರ್ತಿ ಕೆ.ಎನ್ ಸುಧೀಂದ್ರ ರಾವ್ ವಿಚಾರಣೆ ನಡೆಸಿದ್ದಾರೆ. ಬಳಿಕ ಕಾರ್ಯಕರ್ತರಿಗೆ ಕಿರುಕುಳ ನೀಡಿದ ಪ್ರಕರಣದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ವರಿಷ್ಠ ಪೊಲೀಸ್ ಅಧಿಕಾರಿಗಳಿಗೆ ನೋಟಿಸ್ ಅನ್ನು ಹೊರಡಿಸಿದ್ದಾರೆ. ಮುಂದಿನ ವಿಚಾರಣೆ ಜುಲೈ 15ರಂದು ನಡೆಯಲಿದೆ. ಈ ಪ್ರಕರಣದಲ್ಲಿ ಈ ಹಿಂದೆ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ವಕೀಲರಾದ ಅರುಣ್ ಶ್ಯಾಮ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪೀಡಿತ ಹಿಂದೂ ಕಾರ್ಯಕರ್ತರಾದ ಆನಂದಗೌಡ, ದಯಾನಂದ ಹೆಗ್ಡೆ, ಶಶಿಧರ್ ಗೌಡ ಮೊದಲಾದವರು ದೂರನ್ನು ನೀಡಿದರು. ಈ ಸಂದರ್ಭದಲ್ಲಿ ವಕೀಲರಾದ ಅಮೃತೇಶ್ ಎನ್ಪಿ ಇವರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ವತಿಯಿಂದ ನಾವು ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ಜಿ ಶ್ಯಾಮ್ ಭಟ್ ಅವರಿಗೆ ನಾವು ಭೇಟಿಯನ್ನು ಮಾಡಿದ್ವಿ. ಈ ನಿಯೋಗದಲ್ಲಿ ಇವತ್ತು ಹೈಕೋರ್ಟ್ ವಕೀಲರಾದಂಥ ಅಮೃತೇಶ್ ಅವರಿದ್ದಾರೆ, ನಮ್ಮ ಕೃಷ್ಣಸ್ವಾಮಿ ಅವರಿದ್ದಾರೆ, ಅದೇ ರೀತಿಯಲ್ಲಿ ನಮ್ಮ ಮಠದವರಿದ್ದಾರೆ, ಹಾಗೆ ರಾಷ್ಟ್ರರಕ್ಷಣಾ ಪಡೆಯ ನಮ್ಮ ಪುನೀತ್ ಕೆರಳ್ಳಿ ಅವರಿದ್ದಾರೆ, ರಾಷ್ಟ್ರೀಯ ಪರಿಷತ್ತಿನ ಸುರೇಶ್ ಗೌಡ ಅವರಿದ್ದಾರೆ, ಹೀಗೆ ML Shivakumar ಅವರು ಹಿಂದೂ ನಾಯಕರು ವಿಜಯನಗರ, ಹೀಗೆ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿಯ ಒಂದು ಮೂಲಕ ನಾವು ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಿಗೆ ಭೇಟಿ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಅಲ್ಲಿ ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ನಾಯಕರನ್ನ ಟಾರ್ಗೆಟ್ ಮಾಡಿ ಅವರಿಗೆ ನೋಟಿಸ್ ಕೊಡದೆ ಪೊಲೀಸ್ ಸ್ಟೇಷನ್ ಕರೆಯುವಂಥದ್ದು, ಮಧ್ಯರಾತ್ರಿ ಹೋಗಿ ವಿಚಾರಣೆ ಮಾಡುವಂಥದ್ದು, ಅವರ ಖಾಸಗಿ ವಿಚಾರಗಳನ್ನ, ಏನು ವಿಳಾಸಗಳನ್ನ, ಮಾಹಿತಿಗಳನ್ನ ಸಂಗ್ರಹ ಮಾಡಿ ಒಂದು ಮಾನವ ಹಕ್ಕುಗಳನ್ನ, ಅವರ ಏನೇನೆಲ್ಲ ಸಂವಿಧಾನ ಕೊಟ್ಟಿರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನೇ ಕಸಿಯುವ ರೀತಿಯಲ್ಲಿ, ವೈಲೇಟ್ ಮಾಡುವ ರೀತಿಯಲ್ಲಿ ಅಲ್ಲಿನ SP ಆದೇಶದಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಯ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದನ್ನ ಖಂಡನೆ ಮಾಡಿ ಅಲ್ಲಿನ ನಮ್ಮ ಕಾರ್ಯಕರ್ತರಿಗೆ ನ್ಯಾಯ ಸಿಗ್ಬೇಕಂತೇಳಿ ನಾವು ಹ್ಯೂಮನ್ ರೈಟ್ಸ್ ಕಮಿಷನ್ ಅಧ್ಯಕ್ಷರಿಗೆ ಭೇಟಿ ಮಾಡಿ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆಯನ್ನು ಮಾಡಿದರೆ ಅದಕ್ಕೆ ಸಂಬಂಧಪಟ್ಟ ನಿಯೋಗವನ್ನ ಅವರು ಅಲ್ಲಿ ಕಳಿಸ್ತೇನೆ ಅಂತ ಹೇಳಿದರೆ ನಮ್ಮ ದೂರನ್ನ ರಿಜಿಸ್ಟರ್ ಮಾಡ್ತೇವೆ, ಸಂಬಂಧಪಟ್ಟಂತ ಏನು ಪೊಲೀಸ್ ವರಿಷ್ಠಾಧಿಕಾರಿಗಳು ಕಮಿಷನರ್ ಮೇಲೆ ಕ್ರಮವನ್ನು ಜರುಗಿಸ್ತೇವೆ ಹೇಳುವ ಭರವಸೆಯನ್ನ ಕೊಟ್ಟಿದ್ದಾರೆ.
ಇವತ್ತು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ವತಿಯಿಂದ 15ಕ್ಕೂ ಹೆಚ್ಚು ಹಿಂದೂ ಸಂಘಟನೆಗಳು ಒಟ್ಟಿಗೆ ಸೇರಿ ಇವತ್ತು ದಕ್ಷಿಣ ಕನ್ನಡದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ನಾಯಕರ ಮೇಲೆ, ಹಿಂದೂ ಮುಖಂಡರ ಮೇಲೆ ಏನು ಒಂದು ದೌರ್ಜನ್ಯ ನಡೀತಾ ಇದೆ, ಅವರ ಬದುಕುವ ಹಕ್ಕು ಮತ್ತು ಮಾನವ ಹಕ್ಕುಗಳನ್ನ ಕಿತ್ತುಕೊಳ್ಳುವಂತ ಪ್ರಸಂಗ ಏನ್ ನಡೀತಾ ಇದೆ, ರಾತ್ರೋರಾತ್ರಿ ಹೋಗೋದು, ಅವರಿಗೆ ಟಾರ್ಚರ್ ಕೊಡುವಂಥದ್ದು, ಗಡಿಪಾರು ಮಾಡುವಂಥದ್ದು, ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ನಾಯಕರನ್ನೇ ಗುರಿಯಾಗಿಸಿ ಇಡೀ ಹಿಂದೂ ಸಂಘಟನೆಗಳು ಇಡೀ ರಾಜ್ಯಾದ್ಯಂತ ಭಯಭೀತ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುವಂಥದ್ದೇನಿದೆ, ಇದನ್ನು ಖಂಡಿಸಿ ಇವತ್ತು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ವತಿಯಿಂದ ನಾವೆಲ್ಲ ಸಂಘಟನೆಯವರು ಕೂಡ ಮಾನವ ಹಕ್ಕು ಆಯೋಗದಲ್ಲಿ ಕೇಸ್ ಮಾಡಿದ್ದೇವೆ. ಕೇಸ್ ರಿಜಿಸ್ಟರ್ ಆಗಿದೆ. ಸದ್ಯದಲ್ಲೇ ಭರವಸೆಯನ್ನು ಕೊಟ್ಟಿದ್ದಾರೆ ಮಾನವ ಹಕ್ಕು ಆಯೋಗದ ಪ್ರತಿನಿಧಿ ಒಬ್ಬರು ಮಂಗಳೂರಿಗೆ ಹೋಗೋ ಆ ಎಲ್ಲ ಕಾರ್ಯಕರ್ತರಿಗೆ ಯಾರ್ಯಾರ ಮೇಲೆ ಆ ಹರಾಸ್ಮೆಂಟ್ ಆಗಿದೆ ಅವರೆಲ್ಲರನ್ನ ಭೇಟಿ ನೀಡಿ ಏನಾಗಿದೆ ಅದನ್ನು ನಾವು ಗ್ರೌಂಡ್ ರಿಪೋರ್ಟ್ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಇನ್ನ ಪೊಲೀಸ್ ಪ್ರಾಧಿಕಾರದಲ್ಲೂ ಕೂಡ ಕೇಸನ್ನ ಈ ಕೂಡಲೇ ರಿಜಿಸ್ಟರ್ ಮಾಡಿ, ನಾಳೆ ಒಳಗಡೆ ನಾವು ಕೇಸ್ ರಿಜಿಸ್ಟರ್ ಮಾಡಿ ಅಲ್ಲಿರ್ತಕ್ಕಂಥ SP, ದಕ್ಷಿಣ ಕನ್ನಡದ ಹೊಸ SP ಮತ್ತು ಕಮಿಷನರ್ ಏನಿದ್ದಾರೆ, ಮಂಗಳೂರು ಕಮಿಷನರು, ಅವ್ರ ಮೇಲೆ ಈ ಕೂಡಲೇ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ ಅನ್ನೋ ಭರವಸೆಯನ್ನ ಪೊಲೀಸ್ ಪ್ರಾಧಿಕಾರ ಮತ್ತು ಮಾನವ ಹಕ್ಕು ಆಯೋಗ ಇಬ್ಬರೂ ಕೂಡ ಕೊಟ್ಟಿದ್ದಾರೆ. ಇದು ನಾವು ಖಂಡಿತವಾಗಿಯೂ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಸದಾಕಾಲ ರಾಜ್ಯದ ಎಲ್ಲ ಹಿಂದೂ ಕಾರ್ಯಕರ್ತ ಮತ್ತು ಹಿಂದೂ ಮುಖಂಡರ ಜೊತೆ ಸದಾಕಾಲ ಇರ್ತವೆ. ಹಿಂದೂಗಳನ್ನ ನೀವು ಈ ರೀತಿ ಹರಾಸ್ಮೆಂಟ್ನ ಕಾನೂನನ್ನು ಬಳಸಿಕೊಂಡು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಪೊಲೀಸ್ ಇಲಾಖೆಯನ್ನು ಬಳಸಿಕೊಂಡು ಹಿಂದೂ ಕಾರ್ಯಕರ್ತರ ಮೇಲೆ ಯಾರು ಹೆಗಲ ಮೇಲೆ ಕೇಸರಿ ಹಾಕಿದ್ದಾರೋ ಅವರನ್ನ ಒಂದು ರೀತಿಯಲ್ಲಿ ಅವರ ಧ್ವನಿಯನ್ನ ಕಿತ್ತುಕೊಳ್ಳುವಂತಹದ್ದು, ಅವರನ್ನು ಹತ್ತಿಕ್ಕುವ ಕೆಲಸ ಮಾಡ್ತದೆ. ಇದರ ವಿರುದ್ಧ ನಾವೆಲ್ಲರೂ ನಿರಂತರವಾಗಿ ಹೋರಾಟ ಮಾಡ್ತೇವೆ. ಸದ್ಯದಲ್ಲೇ ಇದಕ್ಕೆ ಉತ್ತರವನ್ನು ಕೂಡ ಮಾನವ ಹಕ್ಕು ಆಯೋಗ ಮತ್ತು ಪೊಲೀಸ್ ಪ್ರಾಧಿಕಾರ ಕೊಡುತ್ತೆ ಅಂತ ಹೇಳಿ ಭರವಸೆ ಇಟ್ಟು ಕಾಯ್ತಾ ಇದ್ದೀವಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.